ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ರೈತರಿಗೆ ಗುಣಮಟ್ಟದ ಬೀಜವನ್ನ ಸಮರ್ಪಕವಾಗಿ ವಿತರಿಸಿ ರಾಯರೆಡ್ಡಿ. ರೈತರಿಗಾಗಿ ರಾಜ್ಯ ಸರ್ಕಾರ ಹಲವಾರು ಜನಪರ ಯೋಜನೆಗಳನ್ನು ರೂಪಿಸಿದೆ. ಕೃಷಿ ಇಲಾಖೆ ರೈತರ ವೇತನಕ್ಕೆ ಗುಣಮಟ್ಟದ ಬೀಜವನ್ನ ಸಮರ್ಪಕವಾಗಿ ವಿತರಿಸುವಂತೆ ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಸಲಹೆ ಕೊಟ್ಟಿದ್ದಾರೆ. ಯಲಬುರ್ಗಾ ಪಟ್ಟಣ ಕೃಷಿ ರೈತ ಸಂಪರ್ಕ ಕೇಂದ್ರದಲ್ಲಿ ಹಿಂಗಾರು ಬಿತ್ತನೆ ಬೀಜವನ್ನ ರೈತರಿಗೆ ವಿತರಿಸುವ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಮಾತನಾಡಿದರು. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಅವರು ರಾಜ್ಯದ ಜನತೆಗೆ ಹಲವಾರು ಭಾಗ್ಯಗಳನ್ನ ಕೊಡುವ ಮುಖೇನ ಭಾಗ್ಯವಂತರಾಗಿದ್ದಾರೆ ಎಂದರು. ನಾನು ಸಾವಿರದ ಒಂಬೈನೂರ ಎಂಬತ್ತ ಐದರಿಂದ ಈ ಕ್ಷೇತ್ರದ ಶಾಸಕನಾಗಿ, ಸಂಸದರಾಗಿ, ಸಚಿವನಾಗಿ ಸಾಕಷ್ಟು ಮುಖ್ಯಮಂತ್ರಿಯನ್ನ ನೋಡಿದ್ದೇನೆ. ನಮ್ಮ ರಾಜ್ಯದಲ್ಲಿ ಕೊಟ್ಟಂತಹ ಗ್ಯಾರಂಟಿ ಸೇರಿ ಬಡವರಿಗೆ ಅನುಕೂಲವಾಗುವ ಅನೇಕ ಯೋಜನೆಗಳು ಜಾರಿಗೊಳಿಸಿದ್ದಾರೆ. ಆದರೆ ಯಾವ ರಾಜ್ಯದ ಮುಖ್ಯಮಂತ್ರಿಗಳು ಇಷ್ಟೊಂದು ಯೋಜನೆ ಜಾರಿಗೊಳಿಸಲಿಲ್ಲ. ಆ ಹೆಗ್ಗಳಿಕೆ ಇವರದ್ದಾಗಿದೆ ಎಂದರು. ಹಿಂದಿನ ಬಿಜೆಪಿ ಸರ್ಕಾರ ಅವಧಿಯಲ್ಲಿ Koppal ಏತ ನೀರಾವರಿ ಯೋಜನೆಗೆ ಅಳವಡಿಸಿದ ಪೈಪುಗಳು ಸೇರಿದೆ ಯಾವ ಸಾಮಗ್ರಿಗಳು ಗುಣಮಟ್ಟದಿಂದ ಕೂಡಿಲ್ಲ. ಹೀಗಾಗಿ ಅವುಗಳ ಟಿಸಿ ಫೈನಲ್ ಬೋರ್ಡ್ಗಳು ಸುಟ್ಟು ಹೋಗಿದೆ. ಇದರಿಂದ ಕೆರೆಗಳು ನೀರು ತುಂಬಿಸಲು ವಿಳಂಬವಾಗಿದ್ದು ಅವುಗಳನ್ನು ಗುಣಮಟ್ಟದಿಂದ ದುರಸ್ತಿಗೊಳಿಸಿ ಶೇಕಡದಲ್ಲಿ ನಲವತ್ತು ಕೆರೆಗಳು ನೀರು ತುಂಬಿಸಲಾಗುವುದು. ಇನ್ನು ದೊಡ್ಡ ಕೆರೆಯ ನಿರ್ಮಾಣಕ್ಕೆ ಜನ ಭೂಮಿಗಳನ್ನ ನೀಡ್ತಾ ಇಲ್ಲ. ಕೆಲವು ಗ್ರಾಮದಲ್ಲಿ ಮುಂದಿನ ವರ್ಷ ಹೊಸ ಕೆರೆಯ ನಿರ್ಮಾಣ ಮಾಡಲಾಗುತ್ತೆ. ರಾಜ್ಯ ಸರ್ಕಾರ ರೈತರಿಗೆ ರಿಯಾಯಿತಿ ದರದಲ್ಲಿ ಬೀಜವನ್ನ ನೀಡುತ್ತೆ. ಇದು ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ವರದಾನವಾಗುತ್ತೆ ಎಂದರು. ಕೃಷಿ ಇಲಾಖೆ ತಾಲೂಕು ಅಧಿಕಾರಿ ಪ್ರಮೋದ್ ತುಂಬಾಳ ಪ್ರಾಸ್ತಾವಿಕವಾಗಿ ಮಾತನಾಡಿ, ಮುಂಗಾರು ಬಿತ್ತನೆಗೆ ಬೇಕಾದ ಕಡಲೆ, ಬಿಳಿ ಜೋಳ ಸಂಗ್ರಹವಿದ್ದು ರೈತರು ಪಡೆದುಕೊಳ್ಳಬೇಕು ಎಂದರು.
ಏನು ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚು ಎಕರೆ ಭೂಮಿ ಮುಂಬರುವಂಥ ಇದು ಹಿಂಗಾರಿಗೆಲ್ಲ ನೀವು ಕೊಡ್ತಾ ಇರೋದು. ಈಗ ಮುಂದಿನ ಹಿಂಗಾರು ಅವಧಿಗೆ ಬಿತ್ತನೆ ಆಗಬೇಕಾಗಿದೆ. ಸುಮಾರು ಅರವತ್ತೈದು ಸಾವಿರ ಕುಟುಂಬಗಳು ಇವತ್ತು ಕೃಷಿ ಅವಲಂಬಿತವಾಗಿ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿದ್ದಾರೆ. ಅದರಲ್ಲಿ ಯಾರು ಸಣ್ಣ ರೈತರು, ಅತಿ ಸಣ್ಣ ರೈತರು ಅಂದರೆ ಐದು ಎಕರೆ ಒಳಗಡೆ ಇರೋರು, ಹೌದಲ್ಲಪ್ಪ? ಐದು ಎಕರೆ ಹೌದಿಲ್ಲ? ಐದರ ಎಕರೆ ಒಳಗಡೆ ಇರುವಂಥ ರೈತರಿಗೆ ಬೀಜ ಮತ್ತು ಗೊಬ್ಬರಗಳನ್ನು ಸ್ವಲ್ಪ ರಿಯಾಯಿತಿ ದರದಲ್ಲಿ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ, ಬರೀ ಯಲಬುರ್ಗಿ ತಾಲೂಕಿನಲ್ಲ. ಅದಕ್ಕೆ ಇದರಿಂದ ಸ್ವಲ್ಪ ಅಲ್ಪ ಪ್ರಮಾಣದಲ್ಲಿ ಒಬ್ಬೊಬ್ಬ ರೈತನಿಗೆ ಒಂದು ಇಪ್ಪತ್ತು ಕೆ ಜಿ, ಮೂವತ್ತು ಕೆ ಜಿ ಹೀಗೆ ರಿಯಾಯಿತಿ ದರದಲ್ಲಿ ಹಣ ಉಳಿದ್ರೆ ಅವನಿಗೆ ಅನುಕೂಲ ಆಗಲಿ ರೈತರಿಗೆ ಅಂತ ಹೇಳಿ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಆಗುತ್ತೆ ರಾಜ್ಯಾದ್ಯಂತ ನಾವು ಹಾಕಬೇಕಾದ್ರೆ.
ಒಬ್ಬ ರೈತರಿಗೆ ಮೂವತ್ತು ರೂಪಾಯಿ ಸಬ್ಸಿಡಿ ಹಿಡ್ಕೊಂಡ್ರೆ ಅರವತ್ತಾರು ಸಾವಿರ ರೈತರು ಅದಾರ. ಅದಕ್ಕೆ ಒಂದು ತಾಲೂಕಿನಾಗ ಇಷ್ಟಾದ್ರೆ ಮತ್ತು ಇನ್ನು ರಾಜ್ಯ ತುಂಬ ಎಷ್ಟಾಗ್ತದೆ. ಅದಕ್ಕೆ ಈ ಎಲ್ಲ ಕೆಲಸಗಳನ್ನು ಇವತ್ತು ರಾಜ್ಯ ಸರ್ಕಾರ ಮಾಡಿಕೊಟ್ಟಿದೆ. ಇನ್ನೂ ಹಲವಾರು ಯೋಜನೆಗಳು ರೈತರಿಗೆ ರಾಜ್ಯ ಸರ್ಕಾರಗಳು ಮಾಡಿಕೊಡ್ತಾನೆ ಇದ್ದಾವೆ. ಎಲ್ಲ ಸರ್ಕಾರಗಳು ಮಾಡ್ತವೆ. ಆದರೆ ಸಿದ್ದರಾಮಯ್ಯನವರು ಒಬ್ಬ ಜನಪ್ರಿಯ, ಜನಪರವಾದಂಥ ಮುಖ್ಯಮಂತ್ರಿ. ನಾನು ನಲವತ್ತು ವರ್ಷದಿಂದ ಸಿದ್ದರಾಮಯ್ಯನ ಬಲ್ಲೆ. ಯಾಕಂದ್ರೆ ನಾನು ನಾಳೆ ಜನವರಿ ಐದಕ್ಕೆ ಎಮ್ ಎಲ್ ಎ ಆಗಿ ನಲವತ್ತು ವರ್ಷ ಆಗ್ತದೆ ನನಗೆ. ಜನವರಿ ಐದು ಎರಡು ಸಾವಿರ ಇಪ್ಪತ್ತು ಅಂದರೆ ಡೇನಲ್ಲೇ ನೀವು ಏಳು ತಾಸು ನೀರು ಹಾಸ್ಕೊಂಬಿಡ್ಬೋದು, ರಾತ್ರಿ ಅದು ತೊಂದರೆನೇ ಬರೋದಿಲ್ಲ. ಅದಕ್ಕೆ ಸಬ್ಸಿಡಿ ಕೊಡ್ತೇವೆ. ಅದೆಲ್ಲ ಸಬ್ಸಿಡಿ ವಿವರ ಆಮೇಲೆ ಹೇಳ್ತೇನೆ. ಈಗಾಗಲೇ ಚಾಲೂ ಆಗಿದೆ ಅದು. ನಮ್ಮ ತಾಲೂಕಿನಲ್ಲಿ ಸುಮಾರು ಹನ್ನೆರಡು ಹದಿಮೂರು ಸಾವಿರ ಪಂಪ್ಸೆಟ್ ಈಗ ಆ್ಯಕ್ಟಿವ್ ಇದ್ದಾವೆ. ಒಂದು ಎರಡು ಮೂರು ಸಾವಿರ ಅನ್ನತ್ರ ಇದ್ದಾವೆ. ಇವೆಲ್ಲ ಕೆಲಸನ ನಾನು ನೈನ್ಟೀನ್ ಏಯ್ಟಿ ಫೈಯಲ್ಲಿ ಭಾಳಷ್ಟು ಹಳ್ಳಿಗಳಿಗೆ ಕರೆಂಟ್ ಇರಲಿಲ್ಲ. ಭಾಳ ಮಂದಿಗೆ ಗೊತ್ತಿಲ್ಲ ನಿಮಗೆ. ಎಪ್ಪತ್ತು ಹಳ್ಳಿ ಕರೆಂಟ್ ಇರಲಿಲ್ಲ ನಾನು ಎಮ್ ಎಲ್ ಎ ಆದಾಗ. ಎಲ್ಲ ಹಳ್ಳಿ ಕರೆಂಟ್ ಹಾಕ್ಸಿ, ಬೋರ್ವೆಲ್ ಹಾಕ್ಸಿ, ಅವಾಗನೇ ನೋ ವಾಟರ್ ನೋ ಮನಿ ಅವತ್ತು ಕೊಡಿಸಿದ್ದೇನೆ. ಇದನ್ನು ಕಾಲ ಮರ್ತು ಬಿಡ್ತಾರೆ ಜನ, ತಪ್ಪಲ್ಲ ಪಾಪ. ನಿನ್ನೆ ಮಾಡಿದ ಕೆಲಸ ಇವತ್ತು ಮರಿತಾರೆ. ಈಗ ಮೂವತ್ತೈದು ನಲ್ವತ್ತು ವರ್ಷದಿಂದ ಮಾಡಿದ್ದು ಯಾರು ನೆನ್ಪಿಟ್ಟಿರ್ತಾರೆ? ಅವ್ರು ಮಾಡಿದ್ರೆ ಸತ್ತೋಗಿರ್ತಾರೆ ಪಾಪ ವಯಸ್ಸಾಗಿ. ಅವೆಲ್ಲ ಕೆಲಸ ಮಾಡಿಸಿದ್ದೇನೆ. ಎಷ್ಟೆಷ್ಟು ಕಂಬ, ಹದಿನೈದು ಇಪ್ಪತ್ತು ಮೂವತ್ತು ಕಂಬ ಇದ್ದದ್ದು ಕಂಬ ವೈರ್ ಫ್ರೀ ಅವಾಗ ಹಾಕ್ಸಿ ಮಾಡಿಕೊಟ್ಟಿದ್ದೇನೆ. ಅದರಿಂದ ಇವತ್ತು ಭಾಳ ಜನ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಪಂಪ್ ಸೆಟ್ ಮಾಡಿಕೊಟ್ಟಿದ್ದೀನಿ ಹಿಂದೆ, ಹತ್ತು ಸಾವಿರಕ್ಕಿಂತ ಹೆಚ್ಚು. ಮತ್ತು ಅದರ ಜೊತೆಗೆ ಇವತ್ತು ರೈತರ ಸಲುವಾಗಿ ಭಾಳಷ್ಟು ಆಗಬೇಕು, ನೀರಾವರಿ ಆಗಬೇಕು, ಇದೆಲ್ಲ ಆಗಬೇಕು. ನಮ್ಮ ಸರ್ಕಾರಗಳು ಮಾಡ್ತಾ ಬಂದಿದ್ದಾವೆ. ಯಾರು ಕಟ್ಟಿದ್ದಾರೆ ಇವನ್ನ? ತುಂಗಭದ್ರಾ ಅಣೆಕಟ್ಟು, ಆಲ್ಮಟ್ಟಿ ಅಣೆಕಟ್ಟು, ನಾರಾಯಣಪುರ ಅಣೆಕಟ್ಟು, ಹಿರಾಳ ಅಣೆಕಟ್ಟು, ಮಲಪ್ರಭಾ, ಇವೆಲ್ಲ ಕಟ್ಟಿದ್ದಾರೆ ಯಾರು? ಹಿಂದಿನ ಪಂಡಿತ್ ಜ ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, Karnataka ದಾಗ ಬಂದರು ವೀರೇಂದ್ರ ಪಾಟೀಲು, ರಾಮಕೃಷ್ಣ ಹೆಗಡೆ, ದೇವೇಗೌಡ ಮತ್ತು ಎಸ್ ಎಂ ಕೃಷ್ಣ ಕಾಲದಿಂದ ಆಚೆ ಕಡೆ, ಮತ್ತು ಈಗ ಸಿದ್ದರಾಮಯ್ಯ. ಬೇರೆ ಯಾರು ಮಾಡ್ಯಾರ ತೋರ್ಸಪ್ಪ ನನಗೆ ನೋಡ. ನೀರಾವರಿ ಸುಮ್ಮನೆ ಬರ್ತಾರೆ, ಭಾಷಣ ಹೊಡಿತಾರೆ. ನಾವು ರೈತರಿಗೆ ಅದನ್ನು ಮಾಡಿಬಿಟ್ಟಿವಿ, ರೈತರಿಗೆ ನೀರಾವರಿ ಕೊಟ್ಟು. ಇವತ್ತು ರಾಜಕಾರಣ ಅನ್ನೋದು ಏನಾಗಿಬಿಟ್ಟದೆ, ಜಾತಿ, ಧರ್ಮ, ಹಣ.
ಇದ್ರ ಬಗ್ಗೆ ಯಾ ಯಾವನೂ ಮಾತಾಡೋದೇ ಇಲ್ಲ. ಈಗ ಹೊಸ ಹುಡುಗರು ಎಷ್ಟು ಬಂದು ಎಜುಕೇಟ್ ಆಗಿರಿ. ನಮ್ಮ ನಮ್ಮಲ್ಲಿ ಸಾಲಿದ್ದಿಲ್ಲ. ನಾನು ನಾನು ಎಮ್ ಎಲ್ ಆದಾಗ ಐದು ಹೈಸ್ಕೂಲ್ ಇದ್ದು, ಇವತ್ತು ಅರವತ್ತೆರಡು ಹೈಸ್ಕೂಲ್ ಆದವು ನಮ್ಮ ತಾಲೂಕ್ನಾಗ. ಆದ್ರೆ ಓದಿದ್ರೆ ಇದು ಯಾರು ತಿಳ್ಕೊಳಕ್ಕೆ ತಯಾರಿಲ್ಲ. ಮುಂಜಾನೆ ಸಾಯಂಕಾಲ ಆ ಜಾತಿ ಇವ, ಈ ಜಾತಿ ಇವ, ಏನವ ಏನು ಜಾತಿಯ ಮಂತ್ರಿ ಆಗ್ಬಿಟ್ರೆ ನೀವು ಉದ್ಧಾರ ಹಾಕ್ಯಾರ ಏನೋ? ಅಥವಾ ಬಂದು ನಿಮ್ಮ ಮನೆಗೆ ಬಂದ ಇದನ್ನು ತಂದು ಹಾಕ್ತಾ ಇಲ್ಲ, ಹಣ ಉಗ್ಗೋದು ತಗ, ನೀನು ಒಂದು ಸಾವಿರ ತಗ, ನೀ ಐದುನೂರು ತಗ, ಆ ಅಷ್ಟಕ್ಕೆ ಖುಷಿ. ಯಾವುದಾದ್ರೂ ನಿಮ್ಮ ವಸ್ತುಗಳನ್ನು ಧಾರಣಿ ಇರಲ್ಲ. ಈಗ ಅದನ್ನೊಂದು ಮೂರು ತಿಂಗಳ ಎರಡು ತಿಂಗಳ ತಡೆದು ಮಾರ್ಬೇಕಾಕೈತೆ. ಅವನ ಒಂದು ಕೋಲ್ಡ್ ಸ್ಟೋರೇಜ್ನಾಗ ಇಟ್ಟರೆ ಕೆಡೋದಿಲ್ಲ. ಅದಕ್ಕೆ ಕೋಲ್ಡ್ ಸ್ಟೋರೇಜ್ ಇಲ್ಲ, ಎಂತೆಂಥ ಊರಾಗಿಲ್ಲ, ಕೊಪ್ಪಳದಾಗಿಲ್ಲ ಕೋಲ್ಡ್ ಸ್ಟೋರೇಜು. ಕುಕ್ನೂರಾಗ ಸ್ಟಾರ್ಟ್ ಆಗೈತೆ ಅಲ್ಲಿ ಕೆಲಸ, ಯಲಬುರ್ಗಿಯಾಗ ಸ್ಟಾರ್ಟ್ ಆಕೈತೆ ಎರಡು. ಏನ್ರಿ ಅವು ಇವನ್ ಕಟ್ಸಿನಲ್ಲ ಗುಡೌನಲ್ಲಿ ಎಲ್ಲಿ ಅದ ಆಚೆ ಕಡೆ?
ಚಿಕ್ಕಪ್ಪದಾಗ.
ಅದು ಯಾಕೆ ಕಟ್ಟಿಸ್ತೇನ ನೀವು ಪತ್ರಿಕಾಕರ್ತರೇ ತಿಳ್ಕೊಳ್ರಿ ಸ್ವಲ್ಪ. ಏನ್ರಿ ಯಾಕೆ ಕಟ್ಟಿಸ್ದೆ ಅಂದರೆ ಅದು ನ್ಯಾಷನಲ್ ಹೈವೇ ಆಗುತ್ತಿದ್ದು ಆಗೈತಿಲ್ಲ. ನ್ಯಾಷನಲ್ ಹೈವೇ ನ್ಯಾಷನಲ್ ಹೈವೇದ ಮೇಲೆ ಗುಡೌನ್ ಕಟ್ಟಿದ್ರೆ ರೈತರು ಇಟ್ಟುಕೊಳ್ತಾರ, ವ್ಯಾಪಾರಸ್ಥರು ಇಟ್ಟುಕೊಳ್ತಾರ ಅಂತ ಕಟ್ಟಿದ್ವಿ ಅದನ್ನ. ಮುಂದೆ ನಾ ಸೋತೆ, ಮುಂದೇನು ಮಾಡ್ಲಪ್ಪ, ಅರ್ಧ ನಿಂತಿದ್ದು ಮುಗಿಸ್ಬೇಕಾದಾರ ಯಾರು? ಮುಂದೆ ಬಂದಾರು. ಮುಂದೆ ಬಂದಾರು ಮಕ್ಕಂಡ್ರೆ ನಾನೇನು ಮಾಡಲಿ? ಹಾಂ, ನೀವು ನನ್ನ ಕೈ ಮರ್ಸ್ಕೊಂಡು ಬಂದರೆ ಇಲ್ಲ, ಸೋತ್ ಸೋಲ್ಸಿದ್ರಿ. ಸೋತದ್ರಿಂದ ಅದು ಅರ್ಧ ನಿಂತು. ಈಗ ಮತ್ತೆ ನಾ ಪೂರ್ತಿಗೊಳಿಸಿ ಅದನ್ನು ಕೋಲ್ಡ್ ಸ್ಟೋರೇಜ್ ಮಾಡಿಸ್ತಾ ಇದ್ದೀನಿ. ಇದೇನು ಮಾಡ್ಲಪ್ಪ ನಾನು? ಒಂದು ಕೆಲಸ ಮಾಡೋ ಯೋಗ್ಯತೆ ಇಲ್ಲ ರೀ. ನಲ್ವತ್ತು ವರ್ಷ ಆಗ್ತದೆ. ನಾವೆಲ್ಲ ನೋಡ್ತಾನೆ ಬಂದಿದ್ದೀರಿ, ಆ ಸರ್ಕಾರ ಈ ಸರ್ಕಾರ, ನಿಮ್ಮೆಲ್ಲರ ಆಶೀರ್ವಾದದಿಂದ ಎಂ ಪಿ ಆಗಿದೆ. ಇವತ್ತು ಯಾವುದೇ ಸರ್ಕಾರಗಳು ಬಂದರೂ ಕೂಡ ಜನಪರವಾದಂಥ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡ್ತಾರೆ. ಹಲವಾರು ಒಳ್ಳೆಯ ಮುಖ್ಯಮಂತ್ರಿಗಳನ್ನು ನೋಡಿದ್ದೇವೆ, ಕೆಟ್ಟ ಮುಖ್ಯಮಂತ್ರಿಗಳನ್ನು ನೋಡಿದ್ದೇವೆ, ಭ್ರಷ್ಟರನ್ನು ನೋಡಿದ್ದೇವೆ, ಎಲ್ಲ ನೋಡಿದ್ದೇವೆ. ಆದರೆ ಇವತ್ತಿನ ಕಾಲದಲ್ಲಿ ಸಿದ್ದರಾಮಯ್ಯ ಒಬ್ಬ ಜನಪರವಾದಂಥ ಮುಖ್ಯಮಂತ್ರಿ. ಅದಕ್ಕೆ ಇವತ್ತು ನಮ್ಮ ಸರ್ಕಾರ ಒಳ್ಳೆಯ ಕೆಲಸಗಳನ್ನು ನಾವು ವಿಶೇಷವಾಗಿ ಇವತ್ತು ಮಾಡ್ತಾನೆ ಬಂದಿದ್ದೇವೆ. ರೈತರ ಪರವಾಗಿರ್ಬೋದು, ಇವತ್ತು ಗ್ಯಾರಂಟಿ ಸ್ಕೀಮ್ಗಳನ್ನು ಕೊಟ್ಟಿದ್ದೇವೆ. ಎರಡು ಸಾವಿರ ಗೃಹಲಕ್ಷ್ಮಿ ಯೋಜನೆ ಏನು ಸಣ್ಣದಾದ ಕೆಲಸ. ಸುಮಾರು ಒಂದು ಕೋಟಿ ಮೂವತ್ತೆರಡು ಲಕ್ಷ ಕುಟುಂಬಕ್ಕೆ ತಿಂಗಳ ಎರಡು ಸಾವಿರ ರೂಪಾಯಿ ಹೋಗ್ತೈತೆ. ಒಂದು ಕೋಟಿ ಮೂವತ್ತೆರಡು ಲಕ್ಷ ಇಂಟು ಟೂ ತೌಸಂಡ್ ಹಾಕ್ರಿ, ಎಷ್ಟು ಕೋಟಿ ಹೋಗತ್ತೆ? ವರ್ಷಕ್ಕೆ ಮೂವತ್ತು ಸಾವಿರ ಕೋಟಿ ಹೋಗತ್ತೆ ಬರೀ ಗೃಹಲಕ್ಷ್ಮಿ. ಅಕ್ಕಿ ಕೊಡೋ ಕೆಲಸ ಹತ್ತು ಕೆ ಜಿ ನೂರ ಎಪ್ಪತ್ತು ರೂಪಾಯಿ ಕೊಡ್ತೇವಲ್ಲಿ. ಹೆಣ್ಮಕ್ಳಿಗೆ ಬಸ್ ಫ್ರೀ ಎಂಟು ಸಾವಿರ ಪ್ರತಿ ವರ್ಷ ಬಸ್ ಫ್ರೀ.
ಕರೆಂಟ್ ಏಳ್ನೂರು ಯೂನಿಟ್ ಫ್ರೀ, ಇವೆಲ್ಲ ಏನು ಸಣ್ಣ ಕೆಲಸ ಅಲ್ಲ. ಮತ್ತು ಅದರ ರೈತರ ಪಂಪ್ ಸೆಟ್ಟು ಹಿಂದೆ ಬಂಗಾರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಮಾಡಿದ್ದು ಕಂಟಿನ್ಯೂ ಮಾಡ್ತಾ ಬಂದಿದ್ದೇವೆ. ಯಾರೇ ಮುಖ್ಯಮಂತ್ರಿ ಇರಲಿ, ಮಾಡಿದಾರನ್ನ ಹೇಳಬೇಕಾಗತ್ತೆ. ಆ ಒಳ್ಳೆ ಕೆಲಸ ಮಾಡಿದೆ ಪಂಪ್ ಸೆಟ್. ಈಗ ಈಗ ಕರೆಂಟಿನ ಅಭಾವ ಇತ್ತು, ರೈತರಿಗೆ ಎಂಟು ತಾಸು ಕರೆಂಟ್ ನಾವು ಕೊಡಲಿಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಈ ವರ್ಷದಿಂದ ಒಂದು ಹೊಸ ವ್ಯವಸ್ಥೆಯನ್ನು ನಾವು ತಂದಿದ್ದೇವೆ. ಬಹುತೇಕ ಇನ್ನೊಂದು ನಾಲ್ಕೈದು ವರ್ಷದಲ್ಲಿ ಎಲ್ಲ ರೈತರ ಪಂಪ್ ಸೆಟ್ಗಳಿಗೆ ಸೋಲಾರ್ ಸೋಲಾರ್ ಸಿಸ್ಟಮ್ ತಂದುಬಿಡ್ತೇವೆ. ಅದಕ್ಕೆಲ್ಲ ಫುಲ್ ಸಬ್ಸಿಡಿ.
ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ್ ಉಳ್ಳಾಗಡ್ಡಿ, ಮುಖಂಡರು ಆದ ತಿಮ್ಮಣ್ಣ ಚೌಡಿ, ವೀರನಗೌಡ ಬನ್ನಪ್ಪಗೌಡರು, ಈರಪ್ಪ ಕುಡುಗುಂಟೆ, ಶಿವಪ್ಪ ಕೊಂಡುಗುರಿ, ಚಿಂಚಲಿ ಶಿವಾನಂದ ಮಳಿಗೆ ಮತ್ತು ರೈತ ಬಾಂಧವರು ಮತ್ತು ಇಲಾಖೆಯ ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ದರು. ದೊಡ್ಡ ಬಸಪ್ಪ ಹಕಾರಿ, ಯಲಬುರ್ಗಾ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.